ಜಾಸ್ತಿ ಆಗಿದೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ತಾಲೂಕಿನ ನ್ಯಾಯಾಧೀಶರಾಗಿರುವಂತಹ ಜಗದೀಶ್ ಗೌಡ ಸರ್ ಅವರೇ, ವಕೀಲ ಸಂಘದ ಅಧ್ಯಕ್ಷರಾಗಿರುವಂತಹ ಸತೀಶ್ ಸರ್ ಅವರೇ, ಅದೇ ರೀತಿ ನಾಗೇಶ್ ಅಣ್ಣನವರೇ, ಶ್ರೀನಿವಾಸ್ ಅಣ್ಣನವರೇ, ಡಾಕ್ಟರ್ಗಳಾಗಿರುವಂತಹ ನಮ್ಮ ಸುರೇಂದ್ರ ಸರ್ ಅವರೇ, ಹಾಗೆ ಎಚ್ ಐ ವಿ ಬಗ್ಗೆ ಒಂದು ಒಳ್ಳೆಯ ಸುದ್ದಿ ಮಾಹಿತಿಯನ್ನು ಕೊಡ್ತಾ ಇರುವಂತಹ ನಮ್ಮ ಡಾಕ್ಟರ್ ನಾಯಕರ್ ಸರ್ ಅವರೇ. ಇದು ಇವ್ರದ್ದು ನಾಯಕರ್ ಸರ್ದು ನಮ್ಮ ತಾಲೂಕಲ್ಲ, ಹುಬ್ಳಿ ಧಾರವಾಡ. ಆದರೆ ಇಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೂ ಕೂಡ ಕೆಲಸ ನಿರ್ವಹಿಸಿ ಬರ್ತಿದ್ದಾರೆ. ನಿಜವಾಗ್ಲೂ ಕೂಡ ಪ್ರಾಸ್ತಾವಿಕ ಭಾಷೆದಲ್ಲಿ ಅಷ್ಟೊಂದು ಅದ್ಭುತವಾಗಿ ಕ್ಲೀನಾಗಿ ನಮಗೆ ತಿಳಿಪಡಿಸ್ತಿರುವಂತಹ ನಮ್ಮ ನಾಯಕರ ಸರ್ ಅವ್ರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಚಪ್ಪಾಳೆ ಮುಖಾಂತರ ನಾನು ಅಭಿನಂದನೆಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ನ್ಯಾಯಾಧೀಶರು ಹೇಳ್ತಿದ್ರು, ಮುಂದಿನ ದಿನಗಳಲ್ಲಿ ಯುವಕರು ಹೆಚ್ಚಾಗಿ ಏಡ್ಸ್ ಹೆಚ್ ಐ ವಿ ಬಗ್ಗೆ ಜನಸಾಮಾನ್ಯರಿಗೆ, ಅದರ ಜೊತೆಗೆ ಯುವಕರಿಗೆ ಯುವತಿಯರಿಗೆ ನಾವು ಈ ವಿಷಯವನ್ನು ಮುಟ್ಟಿಸಬೇಕು. ಏಡ್ಸ್ ಅಂದರೆ ಏನು, ಯಾವ ರೀತಿ ಕಾಯಿಲೆ ಬರುತ್ತೆ, ಆ ಕಾಯಿಲೆ ಬಂದಾಗ ಆ ಮನುಷ್ಯನ ಹೇಳ್ಕೊಳ್ಳೋಕ್ಕಾಗದೆ ಒಳಗೊಳಗೆ ನರಳ್ತಿರ್ತಾನೆ. ಅಂಥ ವ್ಯಕ್ತಿಗೆ ಆದ್ರೂ ಕೂಡ ಒಬ್ಬ ಮನುಷ್ಯನೇ, ಬಟ್ ಆ ಮನುಷ್ಯನ ರೀತಿ ನಾವು ನಮ್ಮ ಸ ನಾಗೇಶ್ ಸರ್ ಹೇಳ್ದಂಗೆ ಎಷ್ಟೇ ಒಂದು ಮದ್ದು ಮಾತ್ರೆಗಳಾಗಿರ್ಬೋದು, ಇಂಜೆಕ್ಷನ್ ತಗೊಂಡ್ರು ಕೂಡ ಅದು ಪೂರ್ಣವಾಗಿ ಗೊಳಿಸ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇಂತಹ ಒಂದು ಎಚ್ ಐ ವಿ ಬಗ್ಗೆ ನಮ್ಮ ತಾಲೂಕಿನಲ್ಲಿ ಪ್ರತಿ ವರ್ಷವೂ ಕೂಡ ಆಯೋಜನೆ ಮಾಡ್ಕೊಂಡು ಬರ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮಗೆ ಈ ವರ್ಷದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಾಯಕ್ ಸರ್ ಅವ್ರಿಗೆ ಮತ್ತು ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ನಾನು ಧನ್ಯವಾದ ಹೇಳ್ತೀನಿ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಅದೇ ರೀತಿ ನಮ್ಮ ತಾಲೂಕಿನ ಗೌರವಾಧ್ಯಕ್ಷ ನಾಗೇಶ್ ಬಾಬು, ಇದ ಬಾಲಾಜಣ್ಣನವರು, ಇದ್ರೀಸ್ ರವರು, ಮತ್ತು ಆಟೋ ಚಾಲಕರ ಸಂಘದ ಅಧ್ಯಕ್ಷ ಆಗಿರುವಂತಹ ನವ ವಸೀಮಣ್ಣನವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಮತ್ತು ನಮ್ಮ ಹುಸೇನ್ ಮಾಮೂರವರು, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೆಲ್ಲರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ನಾಯಕ್ ಸರ್ ಹೇಳ್ದಂಗೆ, ನಮ್ಮ ವಕೀ ನಮ್ಮ ನ್ಯಾಯಾಧೀಶರು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಮೂವತ್ತರ ಒಳಗಡೆ ಈ ಒಂದು ಝೀರೋಗೆ ಸೊನ್ನೆ ಝೀರೋಗೆ ಬರಬೇಕು ಈ ಒಂದು ಎಚ್ ಐ ವಿ. ಇದರ ಜೊತೆಗೆ ನಾವು ಯಾವತ್ತೂ ಕೂಡ ಸದಾ ಒಂದು ಮನವರಿಕೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಒಂದು ಸುತ್ತ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.